ಅವ್ಯವಸ್ಥೆಯ ಆಗರವಾಗಿ ಮಾರ್ಪಟ್ಟಿದೆ ಔರಾದ ತಾಲೂಕು ಆಸ್ಪತ್ರೆ. ತಾಲೂಕಿನ ಗರ್ಭಿಣಿಯರಿಂದ ಹಣ ವಸೂಲಿಯ ಗಂಭೀರ ಆರೋಪಗಳು ದಿನದಿಂದ ದಿನಕ್ಕೆ ಹೆಚ್ಚಾಗಿ ಔರಾದ ತಾಲೂಕಿನಲ್ಲಿ ಕೇಳಿ ಬರ್ತಾ ಇದೆ. ಇನ್ನು ಡಾಕ್ಟರ್ ಗಾಯತ್ರಿ ವಿರುದ್ಧ ಸಾಲು ಸಾಲು ಆರೋಪಗಳು ಕೇಳಿ ಬರ್ತಾ ಇವೆ. ಔರಾದ ತಾಲೂಕು ವೈದ್ಯಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಡಾಕ್ಟರ್ ಗಾಯತ್ರಿ ಅವರು. ಅದೇ ರೀತಿ ತಾಲೂಕು ಆಸ್ಪತ್ರೆಯ ಸಿಎಂಒ ಆಗಿ ಕೂಡ ಕಾರ್ಯನಿರ್ವಹಿಸ್ತಿದ್ದಾರೆ. ಈಗಾಗಲೇ ಹಿರಿಯ ಅಧಿಕಾರಿಗಳಿಗೆ ವಿವಿಧ ಸಂಘಟನೆಯ ಮುಖಂಡರು ದೂರನ್ನ ಸಲ್ಲಿಸಿದ್ದಾರೆ. ಆದ್ರೆ ಇಲ್ಲಿಯ ತನಕ ಮಾತ್ರ ಯಾವುದೇ ಕ್ರಮವಾಗಿಲ್ಲ. ಕ್ರಮವಾಗಿದ್ರು, ನೋಟಿಸ್ ನೀಡಿದ್ರು ಕೂಡ ಎಲ್ಲವೂ ಕಾಟಾಚಾರಕ್ಕೆ ಎಂಬಂತೆ ಮೇಲ್ನೋಟಕ್ಕೆ ಎದ್ದು ಕಾಣಿಸ್ತಾ ಇದೆ. ಕಳೆದ ಹದಿನೆಂಟು ವರ್ಷಗಳಿಂದ ಔರಾದ ತಾಲೂಕಿನಲ್ಲಿಯೇ ಠಿಕಾಣಿಯನ್ನ ಹೂಡಿದ್ದಾರೆ. ವಿವಿಧ ಹುದ್ದೆಗಳಲ್ಲಿ ಅವರು ಕಾರ್ಯವನ್ನ ನಿರ್ವಹಿಸಿದ್ದಾರೆ. ಕಳೆದ ಹದಿನೆಂಟು ವರ್ಷಗಳಿಂದ, ಒಂದು ಎರಡು ವರ್ಷ ಅಲ್ಲ, ಕಳೆದ ಹದಿನೆಂಟು ವರ್ಷಗಳಿಂದ ಔರಾದ ತಾಲೂಕಿನಲ್ಲಿಯೇ ಠಿಕಾಣಿಯನ್ನ ಹೂಡಿ ಆರೋಗ್ಯ ಇಲಾಖೆಯ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳಿಗೆ ಈ ಕುರಿತು ದೂರನ್ನು ಕೂಡ ಕೊಟ್ಟಿದ್ದಾರೆ ವಿವಿಧ ಸಂಘಟನೆಯ ಮುಖಂಡರು. ಆದ್ರೆ ಯಾವುದೇ ರೀತಿಯ ಕ್ರಮ ಆಗಿಲ್ಲ. ನೋಟಿಸ್ ಕೇಳ್ತಾರೆ, ಆದ್ರೆ ಕ್ರಮ ಮಾತ್ರ ಆಗ್ತಾನೆ ಇಲ್ಲ. ಆದ್ರೆ ಇಂದು ಮತ್ತೆ ದೂರನ್ನ ಸಲ್ಲಿಸಿದ್ದಾರೆ ಸಾಮಾಜಿಕ ಕಾರ್ಯಕರ್ತರು. ಕ್ರಮಕ್ಕೆ ಆಗ್ರಹಿಸಿ ಇಂದು ಮತ್ತೆ ದೂರನ್ನ ಸಲ್ಲಿಸಿದ್ದಾರೆ ಮುಖಂಡರು. ಈ ವೇಳೆ ಈ ಈ ಸಲ ನಾವು ಏನು ಮನವಿ ಪತ್ರ ಕೊಟ್ಟಿದ್ದೀವಿ, ದೂರನ್ನ ಕೊಟ್ಟಿದ್ದೀವಿ, ಈ ಸಲ ಕ್ರಮ ಜರುಗಿಸದೆ ಹೋದ್ರೆ ಉಗ್ರ ರೂಪದ ಹೋರಾಟ ಮಾಡಲಾಗುವುದು ಅಂತ ರಾಷ್ಟ್ರೀಯ ಅಹಿಂದ ಸಂಘಟನೆಯ ವತಿಯಿಂದ ಇವತ್ತು ಮತ್ತೆ ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿಗೆ ದೂರನ್ನ ನೀಡಿದ್ದಾರೆ, ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ. ಆದ್ರೆ ಒಂದೊಂದು ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳು ಏನಂದ್ರೆ, ಕಳೆದ ಹದಿನೆಂಟು ವರ್ಷಗಳಿಂದ ತಾಲೂಕಿನಲ್ಲಿಯೇ ಠಿಕಾಣಿಯನ್ನ ಹೂಡಿ ವಿವಿಧ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಕೂಡ ಭ್ರಷ್ಟಾಚಾರ ಎಸಗಿರೋ ಬಗ್ಗೆ ಈ ಸಂಘಟನೆಯ ಮುಖಂಡರು ನಮ್ಮ ಜೊತೆ ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳ್ತಾರೆ. ಅದರ ಜೊತೆ ಜೊತೆಗೇನೆ ತಾಲೂಕಿನಲ್ಲಿ ಗರ್ಭಿಣಿಯರಿಂದ ಏನು ತಾಲೂಕು ಆಸ್ಪತ್ರೆಯಲ್ಲಿ ಗರ್ಭಿಣಿಯರಿಂದ ಹೆಚ್ಚಿನ ಹಣವನ್ನು ಪಡೆಯುವುದಾಗ್ಲಿ, ಡೈಟ್ ಹೆಸರಲ್ಲಿ ತಿಂಗಳಿಗೆ ಮೂರ್ನಾಲ್ಕು ಲಕ್ಷ ರೂಪಾಯಿಯ ವ್ಯಯ ಸರ್ಕಾರದ ವ್ಯಯ ಮಾಡೋದಾಗ್ಲಿ, ಮತ್ತೆ ಬ್ಲಡ್ ಟೆಸ್ಟಿಂಗು, ಶುಗರ್ ಟೆಸ್ಟಿಂಗು ಏನೇನಲ್ಲಿ ತಾಲೂಕು ಆಸ್ಪತ್ರೆ ಇರುತ್ತೆ ಅಲ್ಲಿ ಒಂದಷ್ಟು ಹಣವನ್ನ ಅಲ್ಲಿ ಲೂಟಿ ಮಾಡಲಾಗ್ತಾ ಇದೆ ಮತ್ತು ಯಾವುದೇ ಟೆಂಡರ್ ಇಲ್ಲದೆ ಕೆಲವೊಂದಿಷ್ಟು ಸಾಮಗ್ರಿಗಳನ್ನ ಮಾರಾಟ ಮಾಡಲಾಗ್ತಾ ಇದೆ. ಆಸ್ಪತ್ರೆಯ ಅವ್ಯವಸ್ಥೆಯನ್ನ ನೋಡಿ ನಿಜಕ್ಕೂ ಇದು ತಾಲೂಕು ಆಸ್ಪತ್ರೆನಾ ಅಥವಾ ಯಾವುದಾದ್ರೂ ಗ್ರಾಮದಲ್ಲಿರುವಂತ ಆರ್ ಎಂ ಪಿ ಡಾಕ್ಟರ್ ಆಸ್ಪತ್ರೆನಾ ಅನ್ನೋ ರೀತಿ ಇದೆ. ಒಂದಿಷ್ಟು ಸ್ಟೋರೀಸ್ಗಳನ್ನ ಇವತ್ತಿನ ಪ್ರೈಮ್ ಟೈಮ್ನಿಂದ ಶುರು ಮಾಡಿ ಕಂಟಿನ್ಯೂ ಆಗಿ ಈ ಸ್ಟೋರಿಗಳನ್ನ ನಿಮ್ಮ ಉತ್ತರ ಕರ್ನಾಟಕ ನ್ಯೂಸ್ ಇನ್ ಮುಂದೆ ಫಾಲೋ ಅಪ್ ಮಾಡುತ್ತೆ.